Hello friends, welcome back to the channel Krupa Malnad. ನಾನು ಕೃಪಾ. ಇದು ಗುಡ್ ಈವ್ನಿಂಗ್. ಇದು ಸಂಜೆ ನಾನು ಶೇಂಗಾನ ಹುರಿತಾ ಇದ್ದೀನಿ. ನಾನು ಮಧ್ಯಾಹ್ನನೇ ಶೇಂಗಾ ಹುರಿಯೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮನೆಯವ್ರು ಏನು ಮಾಡಿದ್ದಾರೆ ಅಂದರೆ ಬೆಳಗ್ಗೆ ಶೇಂಗಾ ತಂದಿದ್ದಾರೆ. ನಾನು ಹೇಳಿದ್ದೆ ತಿಂಡಿಗೆ ಬರೋರು, ಆದರೆ ಅವರು ನಂಗೆ ಕೊಟ್ಟಿಲ್ಲ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಬರೋರು ಕೊಟ್ಟರು. ಹಾಗಾಗಿ ಈಗ ನಾನು ಸಂಜೆ ಶೇಂಗಾನ ಹುರಿತಾ ಇದ್ದೀನಿ. ರಾತ್ರಿ ಸ್ವಲ್ಪ ಶೇಂಗಾ ಉಂಡೆ ಮಾಡೋಣ ಅಂತ ಹೇಳಿ ನಾನು ಅವತ್ತು ಪಂಚಮಿ ಹಬ್ಬದಲ್ಲೂ ಕೂಡ ವೀಡಿಯೋ ಮಾಡಿದ್ದೆ ಇದರದ್ದು. ಹಾಗಾಗಿ ಇದ್ರ ರೆಸಿಪಿದೇ ನಾನು ಫುಲ್ಲು ವೀಡಿಯೋ ಶೂಟ್ ಮಾಡ್ತಾ ಇಲ್ಲ. ಶೇಂಗಾ ಹುರಿದ್ಬಿಟ್ಟು ಅದನ್ನು ನಾನು ಮೇಲಿನ ಸಿಪ್ಪೆ ತೆಗೆದು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೇ ಸ್ವಲ್ಪ ಒಣ ಕೊಬ್ಬರಿನೂ ಕೂಡ ನಾನು ಬೇರೆ ಒಣ ಕೊಬ್ಬರಿ ಹಾಗೆ ಎಳ್ಳು ಕೂಡ ಬೇರೆ ಫ್ರೈ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಸ್ವಲ್ಪ ತರಿ ತರಿಯಾಗಿಯೇ ಮಿಕ್ಸಿ ಮಾಡಿಕೊಂಡು ಆ ನಂತರ ಸ್ವಲ್ಪ ಪುಟಾಣಿನೂ ಕೂಡ ಹಾಕಿದ್ದೀನಿ. ಅದೆಲ್ಲದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡೆ, ಎಲ್ಲ ಬೇರೆ ಬೇರೆ ಮಾಡಿಕೊಂಡೆ. ಆನಂತರ ಬೆಲ್ಲನ ಪಾಕ ಬರ್ಸ್ಕೊತಾ ಇದ್ದೀನಿ. ಒಂದೇ ಎಳೆ ಪಾಕ ಮಾಡ್ಕೊತಾ ಇದ್ದೀನಿ. ಆ ಥರ ಪಾಕ ಮಾಡಿಬಿಟ್ಟು ಈ ಥರ ಉಂಡೆನ ಕಟ್ತಾ ಇದ್ದೀನಿ. ನಾನೀಗ ಉಂಡೆ ಕಟ್ಟೋದ್ರಲ್ಲಿ ಒಂಥರ ಎಕ್ಸ್ಪರ್ಟ್ ಥರ ಆಗಿಬಿಟ್ಟಿದ್ದೀನಿ. ನನಗೆ ಖುಷಿ ಅನಿಸುತ್ತೆ. ನಮ್ಮನೇಲಿ ಚಿನ್ನಿಗೆ, ಶ್ರೇಯುಗೆ, ನಮ್ಮ ಮನೆಯವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಚಿನ್ನಿ ಹೇಳಿದ್ಲು, ನೀನು ಪಂಚಮಿ ಹಬ್ಬದಲ್ಲಿ ಕಟ್ಟಿದೆಯಲ್ಲ ಅದೇ ಥರ ಉಂಡೆನ ಮಾಡು ಅಂತ ಹೇಳಿದ್ಲು. ಹಾಗಾಗಿ ಅದೇ ಥರ ಮಾಡ್ತಾಯಿದ್ದೀನಿ. ನನಗೆ ಇದಕ್ಕೆಲ್ಲ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋಣ ಅಂತ ಆಸೆ ಇತ್ತು. ಮತ್ತು ಅವಳು ಹಂಗೆ ಅಂದಿದ್ಲಲ್ವ, ಅದಕ್ಕೇ ನಾನೇನು ಮಾಡಿದೆ, ಅವಳು ಹೇಳ್ದಂಗೆ ಉಂಡೆನ ಕಟ್ತಾಯಿದ್ದೀನಿ. ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಮಾಡಿದ್ರೆ ನನಗೆ ಹದ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ಮಾಡ್ತೀನಿ. ಮತ್ತು ಹೆಂಗೆ ಗೊತ್ತಾ, ಏನಾದರೂ ಯಾರಾದರೂ ಈಗ ಮಾಡಿ ಅಂದಾಗ ಒಂದು ಸ್ವಲ್ಪ ಮಾತ್ರ ಮಾಡಬೇಕು. ಅವ್ರು ಹೇಳಿದಾರೆ ಅಂತ ರಾಶಿ ರಾಶಿ ಮಾಡಿದ್ರೆ ಅವರಿಗೂ ಅದು ಇಷ್ಟ ಆಗಲ್ಲ. ಆಮೇಲೆ ಏನಾದ್ರು ಹದನೂ ಕೆಟ್ಟೋದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಇಷ್ಟಿಷ್ಟೇ ಮಾಡ್ತಾಯಿದ್ದೀನಿ. ಇಷ್ಟೇ ಅಲ್ಲ, ಇನ್ನೊಂದು ಸ್ವಲ್ಪ ಉಂಡೆ ಆಯಿತು. ನಾನು ನಿಮಗೆ ತೋರಿಸೋದಕ್ಕೆ ಅಂತ ಇಷ್ಟು ತೋರಿಸ್ತಾ ಇದ್ದೀನಿ. ಒಂದು ಮೂವತ್ತೇನೋ ಉಂಡೆ ಆಗಿತ್ತು.
ತುಂಬ ಚೆನ್ನಾಗಾಗಿತ್ತು. ನಾನು ಪಂಚಮಿ ಹಬ್ಬದಲ್ಲಿ ಇದರ ಉಂಡೆ ವಿಡಿಯೋನ ಶೇರ್ ಮಾಡಿದ್ದೀನಿ, ಯಾರಿಗಾದರೂ ಬೇಕಾದರೆ ಅದರಲ್ಲಿ ನೋಡ್ಕೊಳ್ಳಿ. ಹಾಗೆಯೇ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಆಮೇಲೆ ನಾನು ವೀಡಿಯೋ ಏನೂ ಮಾಡಲಿಲ್ಲ. ರಾತ್ರಿ ನಾನು ಉಂಡೆ ಎಲ್ಲ ಕಟ್ಟೋಷ್ಟೊತ್ತಿಗೆ ಎಂಟೂವರೆ ಏನೋ ಆಯಿತು. ತುಂಬ ಟೈಮ್ ತೊಗೊಳ್ಳಲ್ಲ. ಶೇಂಗಾ ಒಂದು ಹುರಿದು ಇಟ್ಕೊಂಡ್ಬಿಟ್ರೆ ನೀವು ಪಟಪಟ ಅಂತ ಮಾಡ್ಕೊಬಿಡ್ಬೋದು. ನನಗೆ ಈಗ ಒಂಥರ ಈಸಿ ಅಂತ ಅನ್ನಿಸ್ಬಿಟ್ಟಿದೆ. ಮತ್ತು ನಂಗೆ ಯಾವುದೇ ಕೆಲಸ ಆದರೂ ಅಷ್ಟೇ, ಅಯ್ಯೋ ನಂಗೆ ಕೆಲಸ ಇದೆ, ಅದಿದೆ ಇದಿದೆ ಅಂತ ನಾನು ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಕೆಲಸದ ವಿಷಯದಲ್ಲಿ ಮಾತ್ರ, ಬೇರೆ ಎಲ್ಲ ವಿಷಯದಲ್ಲೂ ಜಾಸ್ತಿ ತಲೆ ಕೆಡ್ಸ್ಕೊತೀನಿ. ಕೆಲಸದ ವಿಷಯದಲ್ಲಿ ನಾನು ಸ್ವಲ್ಪ ತಲೆ ಕೆಡಿಸ್ಕೊಳ್ಳಲ್ಲ. ಅಂದರೆ ನಾನು ಬೇಗ ಮಾಡಿಬಿಡ್ತೀನಿ. ನನಗೆ ಒಂದೊಂದು ಸಲ ಅನಿಸುತ್ತೆ, ಅಯ್ಯಪ್ಪ ನಾನು ಎಷ್ಟು ಬೇಗ ಎಷ್ಟು ಕೆಲಸಗಳನ್ನ ಮಾಡಿಬಿಡ್ತೀನಿ ಅಂತ ಒಂದೊಂದು ಸಲ ಅನಿಸುತ್ತೆ. ನಂಗೆ ಅದು ಹಂಗೆ ಇಷ್ಟ ಆಗುತ್ತೆ. ಅದು ನನಗೆ ನಮ್ಮ ಅಮ್ಮನಿಂದ ಬಂದಿರೋದು. ನಮ್ಮ ಅಮ್ಮನೂ ಅಷ್ಟೇ, ಅದು ಎಷ್ಟೇ ಕೆಲಸ ಇರಲಿ ಅವ್ರು ಯಾವತ್ತೂ ನಾನು ಬೇಜಾರು ಮಾಡ್ಕೊಂಡಿದ್ದೇ ನೋಡಿಲ್ಲ. ನಿಜವಾಗ್ಲೂ ನಾನೇ ಒಂದೊಂದು ಸಲ ಅಯ್ಯೋ ಕೆಲಸ ಇದೆ ಕೆಲಸ ಇದೆ ಅಂತೀನಿ. ಆದರೆ ನಮ್ಮಮ್ಮ ಮಾತ್ರ ಯಾವತ್ತೂ ಆ ಥರ ಅಂದಿದ್ದನ್ನು ನಾನು ನೋಡಿಲ್ಲ. ಅವ್ರು ಎಷ್ಟೇ ಕೆಲಸ ಇದ್ದರೂ ಅಷ್ಟು ಜಟ್ಪಟ್ ಅಂತ ಮಾಡಿ ಬಿಡ್ತಾರೆ. ನನಗೂ ಸ್ವಲ್ಪ ಅವರಿಂದ ನಂಗೆ ಬಂದಿದೆಯೋ ಏನೋ ಗೊತ್ತಿಲ್ಲ. ಹಾಗೆ ರಾತ್ರಿ ನಾನು ಪಾತ್ರೆನೂ ಸ್ವಲ್ಪ ಮಾತ್ರ ತೊಳೆದಿದ್ದೆ, ಇನ್ನೊಂದು ಸ್ವಲ್ಪ ತೊಳೆದಿರಲಿಲ್ಲ. ಹಾಗೆ ಪಾತ್ರೆ ಕೂಡ ಈಗ ಬೆಳಗ್ಗೆ ಎದ್ದು ಒರೆಸ್ಕೊತಾ ಇದ್ದೀನಿ.
ಇವೆಲ್ಲ ಪಾತ್ರೆ ಅಂದರೆ ಒಣಗಿರುತ್ತಲ್ವ ರಾತ್ರಿ ತೊಳೆದಿರೋ ಪಾತ್ರೆಗಳು. ನಾನು ಹಾಗಾಗಿನೇ ಪಾತ್ರೆಗಳನ್ನ ಸ್ವಲ್ಪ ಮಗ್ಚಿ ಇಡ್ತಾ ಇದ್ದೀನಿ. ನಾನು ಇನ್ನೊಂದು ಸಣ್ಣದು ಪಾತ್ರೆ ಹಾಕೋದಕ್ಕೆ ಬುಟ್ಟಿ ಥರ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ಕಿಂದ ಯಾವುದಾದ್ರೂ ತೊಗೊಂಡ್ರೆ ಇಲ್ಲೇ ಸೆಲ್ಫ್ ಮೇಲೆ ಇಟ್ಕೊಂಡ್ರೆ ಆವಾಗವಾಗ ಒರೆಸಿ ಇಟ್ಕೊಬಹುದು ಅಂತೇಳಿ. ಇದೇನಾಗುತ್ತೆ ಅಂದರೆ ರಾಶಿ ಪಾತ್ರೆಗಳು ಒರ್ಸೋದು ನೋಡಿದ್ರೆ ತಲೆ ಕೆಟ್ಟಂಗೆ ಆಗಿಬಿಡುತ್ತೆ. ನಾನು ಬಿಸಿ ನೀರನ್ನು ಕೂಡ ಕುಡ್ದಿರಲಿಲ್ಲ. ನಮ್ಮ ಮನೆಯವ್ರಿಗೆ ಬಿಸಿ ಮಾಡಿಕೊಡಿ ಅಂದೆ. ಅವ್ರು ಏನು ಕೊತ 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 ಕುದಿಯಷ್ಟು ಬಿಸಿ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೇ ನಾನು ಅದಕ್ಕೊಂಚೂರೇ ಚೂರು ತಣ್ಣೀರನ್ನು ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಆ ಕೆಟಲಲ್ಲಿ ಏನಂದರೆ ಬೇಗ ಬಿಸಿ ಆಗಿಬಿಡುತ್ತೆ. ಅದೊಂಚೂರು ಸೊಯ್ ಅಂತ ಅನ್ನೋಷ್ಟೊತ್ತಿಗೆ ಆಫ್ ಮಾಡಿದ್ರೆ ಸಾಕು. ಮತ್ತು ನಾನು ತುಂಬ ಬಿಸಿ ಬಿಸಿ ನೀರು ಕುಡಿಯೋದಿಲ್ಲ. ಒಂಚೂರು ಉಗುರು ಬೆಚ್ಚಕ್ಕಿಂತಲೂ ಸ್ವಲ್ಪ ಬಿಸಿ ಇದ್ದರೆ, ಅಂದರೆ ಕುಡಿಯೋ ಹದಕ್ಕಿರ ಇದ್ದರೆ ನನಗೆ ಇಷ್ಟ ಆಗುತ್ತೆ. ಪಾತ್ರೆಗಳು ತುಂಬ ಅಂದರೆ ತುಂಬಾ ಇತ್ತು, ಅಂದರೆ ಮಧ್ಯಾಹ್ನದ್ದು ಇತ್ತು. ನಾನು ಒಂದೊಂದು ಸಲ ಸಂಜೆ ಕೂಡ ಪಾತ್ರೆಗಳನ್ನ ಒರೆಸ್ಕೊಂಡ್ಬಿಡ್ತೀನಿ, ಆವಾಗ ಇಷ್ಟು ಪಾತ್ರೆಗಳಾಗಲ್ಲ. ನಿನ್ನೆ ನನಗೆ ಯಾವುದೋ ಕೆಲಸ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಆಯಿತು.
Good morning. ನಮ್ಮನೆಯವರು ಊರಿಗೆ ಹೋದರು, ನಾನು ನೀರು ಕುಡಿತಾ ಕುತ್ಕೊಂಡೆ. ಅವ್ರು ಹೋಗ್ಬೇಕಿದ್ರೆ ಸ್ಟಾರ್ಟ್ ಮಾಡೋಣ ಅಥವಾ ವೀಡಿಯೋ ಶುರು ಮಾಡೋಣ ಅಂದ್ಕೊಂಡೆ. ಅವ್ರೇನು ಆ ಕಾರ್ ಗುರ್ರು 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 ಅನ್ನಿಸ್ತಿರ್ತಾರೆ. ಹಾಗಾಗಿ ಇವತ್ತು ಚಿನ್ನಿ ಬರ್ತಾ ಇದ್ದಾಳೆ ಹಬ್ಬಕ್ಕೆ ಅಂತ. ಹಬ್ಬದ ಹಿಂದಿನ ದಿನದ ವ್ಲಾಗ್ ಇದು. ನಂಗೆ ಯಾರೋ ಹೇಳಿದರು ಉಗುರು ಕ್ಲೀನಾಗಿ ತೋರಿಸ್ಕೊಳ್ಳಿ, ಉಗುರು ಹೋಗ್ಬಿಡುತ್ತೆ ಅಂತ. ಉಗುರು ಹಾಗೆ ಆಗಿದೆ, ಅಂದರೆ ಹೊಸ ಉಗುರು ಚೆನ್ನಾಗಿ ಬರ್ತಾ ಇದೆ, ಹಳೆ ಉಗುರು ಈ ಥರ ಆಗಿಬಿಟ್ಟಿದೆ. ನನಗೆ ನನ್ನ ಬೆರಳು ನೋಡ್ಕೊಳಕ್ಕೆ ಒಂಥರ ಆಗಿದೆ, ಕಮ್ಮಿ ಆಗಿದೆ. ಇವಾಗ ಆಯಿಂಟ್ಮೆಂಟ್ ಹಚ್ತಾ ಇದ್ದೀನಿ, ಕಮ್ಮಿ ಆಗಿದೆ. ಆದರೆ ನನಗೆ ಇಲ್ಲಿ ಬಿಳಿ ಬಿಳಿ ಆಗಿತ್ತು, ಅದು ಕಮ್ಮಿ ಆಗಿಲ್ಲ, ಅದು ಸ್ವಲ್ಪ ಡಲ್ ಆಗಿದೆ ಅಷ್ಟೇ. ಅವ್ರು ಹೇಳಿದ್ರು ಆಗಿಲ್ಲ ಅಂದರೆ ಬನ್ನಿ ಬೇರೆ ಏನೋ ಒಂದು ಆಯಿಂಟ್ಮೆಂಟ್ ಕೊಡ್ತೀನಿ ಅಂತಲೂ ಹೇಳಿದ್ದಾರೆ. ಹಬ್ಬ ಮುಗಿಸ್ಕೊಂಡು ಹೋಗ್ತೀನಿ. ಚಿನ್ನಿ ಇವತ್ತು ಬರ್ತಾ ಇದ್ದಾಳೆ. ಇವತ್ತು ಮಂಗಳವಾರ, ಮಂಗಳವಾರ ಬರ್ತಾ ಇದ್ದಾಳೆ ಅವಳು. ನಾನು ನೆನ್ನೆನೇ ಬಾ ಅಂತ ಹೇಳಿದ್ವಿ, ಅದು ಏನೋ ಕ್ಲಾಸ್ ಇತ್ತಂತೆ, ಹಾಗಾಗಿ ಅವಳು ಸಿ ಆರ್ ಅಲ್ಲ, ಸರ್ಗೆ ಫೋನ್ ಮಾಡಿ ಕೇಳು, ಸರ್ಗ ಮೇಡಮ್ಗ ಬೈದ್ರಂತೆ, ಹೆಂಗೆ ಹೋಗ್ತೀಯ ಕ್ಲಾಸ್ ಬಿಟ್ಟು, ಅಷ್ಟು ಕ್ಲಾಸ್ ಇದ್ದಾವೆ ಇವತ್ತು, ಹೆಂಗೆ ಹೋಗ್ತೀಯಾ ಅಂತ ಹೇಳಿ ಏನೋ ಬೈದ್ರಂತೆ. ಹಾಗಾಗಿ ನೆನ್ನೆ ಬರಲಿಲ್ಲ, ಇಲ್ಲಾಂದರೆ ನೆನ್ನೆನೇ ನಾವು ಬಾ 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 ಅಂತ ಬೇಜಾರಲ್ಲ. ಹಾಗಾಗಿ ನಾವು ಸಂಡೇ ಬಾ ಅಂತ ಅನ್ ಅಂತ ಹೇಳಿದ್ವಿ. ಮಂಡೇ ಒಂದಿನ ರಜೆ ಹಾಕು ಹಿಂಗಾಗುತ್ತೆ ಅಂತ ಹೇಳಿ ಅಷ್ಟೇ. ಇದು ನಾವು ನಾಳೆ ವ್ಲಾಗಲ್ಲಿ ಗೊತ್ತಾಗುತ್ತೆ. ಅಲ್ಲಿ ತನಕ ನೀವು ಗೆಸ್ ಮಾಡ್ತಾಯಿರಿ, ನಾನು ಹೇಳಲ್ಲ ಏನು ಎತ್ತ ಅಂತ. ಚಿನ್ನಿ ಅದೇ ಮಧ್ಯಾಹ್ನ ಒಂದು ಗಂಟೆಗೆ ಬರ್ತಾ ಇದ್ದಾಳೆ, ಒಂದೊಂದು ಕಾಲು ಆಗುತ್ತೆ ಅನ್ಸುತ್ತೆ ಅವಳು ಬರಬೇಕಿದ್ರೆ. ತಿಂಡಿ ಬಂದು ರೊಟ್ಟಿ ಮಾಡ್ತಾಯಿದ್ದೀನಿ. ನೆನ್ನೆದು ಸ್ವಲ್ಪ ಸಾಂಬಾರಿದೆ, ಹಾಗಾಗಿ ಮಧ್ಯಾಹ್ನ ಸಾರೇನು ಮಾಡಲ್ಲ. ಅವಳು ರೊಟ್ಟಿ ಮಾಡೋ, ನಾನು ರೊಟ್ಟಿನೇ ತಿಂತೀನಿ ಅಂತ ಹೇಳಿದಾಳ. ನಾನು ಅಷ್ಟೇ ರೊಟ್ಟಿನೇ ತಿಂದ್ಬಿಡ್ತೀನಿ. ನನಗೆ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ತಿನ್ನಬೇಕು ಅಂತ ತುಂಬ ಅನಿಸಿತ್ತು. ಅದಕ್ಕೆ ನಮ್ಮ ಮನೆಯವ್ರನ್ನ ನಿನ್ನೆ ಇಡೀ ಪೇಟೆ ಹುಡುಕಿಸಿ ಸಂತೆಗೆ ಹೋಗಿ ಮತ್ತೆ ತಂದ್ರಂತೆ. ಅವ್ರು ಒಂದ್ಸಲ ಅವ್ರ ಫ್ರೆಂಡ್ ಜೊತೆ ಸಂತೆಗೆ ಹೋಗಿದ್ರು. ಅವಾಗ ಏನಾದ್ರು ತರಕಾರಿ ಬೇಕಂದ್ರೆ ನಾನು ಬೇಡ ಅಂತ ಅಂದೆ. ಆಮೇಲೆ ಮತ್ತೆ ಸಂತೆಗೆ ಹೋಗಿ ತಂದಿದ್ದಾರೆ. ಆದರೆ ಅಷ್ಟು ಚೆನ್ನಾಗಿಲ್ಲ ಹೇಳಿದ್ರು, ಎಲ್ಲ ಆರಿಸಿ ಬಿಟ್ಟಿದ್ರು ಕಣೆ, ಅದರಲ್ಲೇ ಇರೋದ್ರಲ್ಲಿ ಚೆನ್ನಾಗಿರೋದನ್ನ ಆರಿಸ್ಕೊಂಡು ಬಂದಿದ್ದೀನಿ ನೋಡು ಅಂತ ಹೇಳಿದ್ದಾರೆ. ಈಗ ಅದೇ ಚೆನ್ನಾಗಿರೋದು ಹಾಳಾಗಕ್ಕೆ ಬಂದಿರೋದನ್ನೇ ಆರಿಸಿ ಪಲ್ಯ ಮಾಡ್ತೀನಿ, ಚೆನ್ನಾಗಿರೋದನ್ನ ಹಾಗೆ ಫ್ರಿಜ್ಜಿಗೆ ಇಡ್ತೀನಿ. ಅಷ್ಟೇನು ಪಲ್ಯ ಮಾಡಲ್ಲ, ಸ್ವಲ್ಪ ಮಾತ್ರ ಮಾಡ್ತೀನಿ. ಯಾಕೆ ಅಂತ ನಿಮಗೆ ಆಮೇಲೆ ಗೊತ್ತಾಗುತ್ತೆ, ಆಮೇಲೆಲ್ಲ ನಾಳೆ ವ್ಲಾಗಲ್ಲಿ ಹೇಳ್ತೀನಿ, ಇವತ್ತಿನ ವ್ಲಾಗಲ್ಲೇ ಹೇಳಲ್ಲ. ಇವತ್ತು ಬರೀ ಚಿನ್ನಿ ಬಂದಿರೋದನ್ನು ಮಾತ್ರ ತೋರಿಸ್ತೀನಿ. ಅದಕ್ಕೆ ಬೇಗ ಬೇಗ ಎದ್ದಿದ್ದೀನಿ. ಗೊತ್ತಾಗಿರುತ್ತೆ ತುಂಬ ಜನರಿಗೆ, ಕಮೆಂಟಲ್ಲಿ ಹೇಳಿ ನೋಡೋಣ ಏನಕ್ಕೆ ಅಂತ ಹೇಳಿ. ನನಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ನನಗೇನು ಗೊತ್ತಾ, ನಿಜ ಹೇಳ್ಬಿಡ್ಬೇಕು ಏನಾದರೂ ವಿಷಯನ. ಹಂಗಾಗಿ ಅದು ಹೇಳ್ತಿದ್ರೆ ನನಗೆ ಸಮಾಧಾನ ಆಗಲ್ಲ, ಅಥವಾ ಮುಂದೆ ಹೇಳ್ತೀನೋ ಏನೋ ನನಗೂ ಗೊತ್ತಿಲ್ಲ. ಆದರೆ ಇದೊಂದು ಸರ್ಪ್ರೈಸಾಗಿ ಇಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಹಬ್ಬಕ್ಕೆ ಊರಿಂದನೂ ಕರೆ ಎಲ್ಲ ಬಂದಿದೆ. ನಿನ್ನೆ ನನ್ನ ಚಿಕ್ಕಪ್ಪ ಮತ್ತೆ ಸಂಜೆ ಫೋನ್ ಮಾಡಿ ಕರೆದ. ಅದನ್ನು ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ ಏನು ಎತ್ತ ಅನ್ನೋದನ್ನು. ಎಲ್ಲದನ್ನು ಹಾಗೆ ಮಾಡ್ತೀನಿ, ಎಲ್ಲ ಒಂದು ಒಂದೇ ವ್ಲಾಗಲ್ಲೇ ಎಲ್ಲದನ್ನು ತುಂಬಿಸಿ ಬಿಡಬಾರ್ದು. ಆ ವ್ಲಾಗಲ್ಲಿ ಅದು ಹೆಂಗೆ ಹೆಂಗೆ ಬರುತ್ತೋ ಹಂಗಂಗೆ ಹಂಗಂಗೆ ಹೇಳ್ತಾ ಹೋಗ್ತೀನಿ. ಅಮ್ಮಂದು ಚಕ್ಲಿ ಎಲ್ಲ ಮಾಡಿ ಆಯ್ತಂತೆ. ನನಗೆ ಚಕ್ಲಿ ಹಿಟ್ಟನ್ನೇ ಇಟ್ಟಿದ್ದೀನಿ ಅಂತ ಹೇಳ್ತಾ ಇದ್ರು. ಚಿನ್ನಿಗೆ ಒಂದು ಸ್ವಲ್ಪ ಮಾಡಿದ್ದೀನಿ ಅಂತ ಇದ್ರು. ಮಾ ನನಗೆ ನಮ್ಮ ಸಿಂಬನ್ ನೋಡ್ದಂಗೆ ಆಯಿತು. ಅಲ್ಲೊಂದು ನಾಯಿ ಸೇಮ್ ಸಿಂಬನ್ ಥರನೇ ಇದೆ, ಇವನು ಅದನ್ನೇ ನೋಡ್ತಾ ಇದ್ದಾನೆ. ಅವನಿಗೇನು ಗೊತ್ತಾ, ಹೊರಗಡೆ ನಾಯಿ ಓಡಾಡ್ತಿರ್ತಾವಲ್ಲ, ಇವನಿಗೆ ಇಲ್ಲಿ ಹೊಟ್ಟೆ ನೋವು, ನನ್ನನ್ನು ಬಿಡಿ ಅಂತ ಹೇಳಿ. ಸಿಂಬು, ಏ ಸಿಂಬು, ಸೇಮ್ ಸಿಂಬನೇ, ಸಿಂಬ ನಿನ್ನ ಥರನೇ ಇದ್ದಾನಲ್ಲ ಅಲ್ಲ, ಅವನು ನೋಡ್ತಾ ಇದ್ದಾನೆ, ನಾನು ನೋಡ್ತಾ ಇದ್ದೀನಿ. ಇಲ್ಲ ನಮ್ಮನೆ ಎದುರುಗಡೆನೇ ಹೋದ್ರು ಇಬ್ರು. ಇನ್ನೊಂದು ಬೇರೆ ಯಾವುದೋ ನಾಯಿ. ಹಾಂ ಓನಮ್ಮ, ಬಿಡೋಣ ಬಿಡೋಣ, ಸ್ವಲ್ಪ ಹೊತ್ತು ಬಿಟ್ಟು ಬಿಡ್ತೀನಿ, ಈಗ ಬಿಡಲ್ಲ. ಈಗ ಇನ್ನೂ ಕಸ ಹೊಡ್ಕೊಂಡಿಲ್ಲ ಇವತ್ತೇನು ಕೆ ಅಂದರೆ ಕಸ ಹೊಡ್ಕೊಂಡಿದ್ದೀನಿ, ಏನು ಕೆಲಸ ಆಗಿಲ್ಲ ಅಂತ ನಂಗೆ ಅದೊಂದು ದಿನ ಬಾಯಿಗೆ ಹೇಳಿ ಹೇಳಿ ಅದೇ ಅಭ್ಯಾಸ ಆಗಿದೆ. ಕಸ ಹೊಡೆದಿದ್ದೀನಿ, ಬಾಗಿಲಿಗೆ ನೀರು ಹಾಕಿಲ್ಲ ಅಷ್ಟೇ.
ಹಾಗೆಯೇ ನಾನು ರೊಟ್ಟಿ ಉಕ್ಕರಿಕೆ ಕೂಡ ಇಟ್ಟು ಹೋಗಿದ್ದೆ, ಅಂದರೆ ಕುಕ್ಕರ್ ವಿಷಲ್ ಹೊಡಿಲಿ ಅಂತ. ಕುಕ್ಕರು ಕೂಡ ವಿಷಲ್ ಹೊಡೆದಿತ್ತು. ಸ್ವಲ್ಪ ಎಣ್ಗಾಯಿ ಪಲ್ಯ ಹುರಿದ್ಬಿಟ್ಟೆ ಮಾಡೋಣ ಅಂತ ಹೇಳಿ ಹುರಿದು ಮಾಡ್ತಾಯಿದ್ದೀನಿ. ಶೇಂಗಾನ ಮತ್ತು ಹಸಿಮೆಣಸನ್ನ ಸ್ವಲ್ಪ ಹುರ್ಕೊಂಡಿದ್ದೀನಿ. ದೊಡ್ಡ ಮೆಣಸು ಸ್ವಲ್ಪ ಖಾರ ಇತ್ತು, ನನಗೆ ಗೊತ್ತಾಗಿಲ್ಲ, ಅದು ಹೈಬ್ರಿಡ್ ಥರ ಇತ್ತಲ್ವ, ಹಾಗಾಗಿ ಹಸಿಮೆಣಸು ನಾನು ಇನ್ನೊಂದು ಎರಡು ತೆಗಿಬೇಕಾಗಿತ್ತು. ಸ್ವಲ್ಪ ಖಾರ ಹಾಕಿಬಿಟ್ಟಿತ್ತು ಪಲ್ಯ. ಶೇಂಗಾನ ಫಸ್ಟ್ ಹುರಿದ್ಬಿಟ್ಟು ಆಮೇಲೆ ಬಿಳಿ ಎಳ್ಳು, ಆಮೇಲೆ ಕುರಶಿನಿ ಎಳ್ಳನ್ನು ಹಾಕಿ ಹುರ್ಕೊಂಡಿದ್ದೀನಿ. ಆನಂತರ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ, ಹಾಗೆಯೇ ಹುರಿದಿರೋ ಶೇಂಗಾ ಅದೆಲ್ಲ ಇತ್ತಲ್ವ, ಅದನ್ನು ಕೂಡ ಹಾಕಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ನೆನ್ನೆ ಇದರಲ್ಲಿ ಶೇಂಗಾ ಎಲ್ಲ ಉಂಡೆ ಕಟ್ಟೋದಕ್ಕೆ ಪುಡಿ ಮಾಡಿದ್ದೆ ಅಲ್ಲ, ಅದನ್ನು ಹಾಗೆ ಇಟ್ಕೊಂಡಿದ್ದೆ. ಅದರಲ್ಲೇ ನಾನೀಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ತುಂಬ ನುಣ್ಣಗೆ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ದರೆ ಎಣ್ಗಾಯಿ ಪಲ್ಯ ಒಂಥರ ಚೆನ್ನಾಗಿರುತ್ತೆ. ನನ್ನ ಹತ್ರ ಎಣ್ಗಾಯಿ ಪಲ್ಯದ ಪುಡಿ ಇದೆ, ಆದರೆ ನನಗೆ ಅದು ಮಾಡಿಟ್ಟು ಸ್ವಲ್ಪ ಜಾಸ್ತಿ ದಿನ ಆಗಿಬಿಟ್ಟಿದೆ. ಹಾಗಾಗಿ ಈ ಥರ ಫ್ರೆಶ್ಶಾಗಿ ಮಾಡಿಕೊಂಡು ತಿಂದರೆ ಇಷ್ಟ ಆಗುತ್ತೆ. ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ತುಂಬ ಅರ್ಜೆಂಟ್ ಇದ್ದಾಗ ಅದೇ ಪಲ್ಯದ ಪುಡಿನ ಚೂರು ಹಾಗೆ ಹಾಕ್ಕೊಂಡು ಮಾಡಿಬಿಡ್ತೀನಿ. ಇದು ಅಷ್ಟೇ, ಪಲ್ಯ ಸ್ವಲ್ಪ ತೆಳು ಬಂತು ಅಂತ ಅಂದ್ಕೊಂಡು ಅನ್ ಅನಿಸಿದ್ರೆ ಆ ಪುಡಿನ ಒಂದೆರಡು ಚಮಚ ಹಾಕಿದ್ರೆ ಸರಿಯಾಗುತ್ತೆ.
ಚಿನ್ನಿ ಹಬ್ಬದ ಹಿಂದಿನ ದಿನ ಹೊರಟಿರೋದಕ್ಕೆ ಸ್ವಲ್ಪ ಬೇಗ ಎದ್ದು ಹೊರಟಿದ್ರಂತೆ. ಅಂದರೆ ಇಬ್ಬರು ಹುಡುಗಿಯರು ಸೇರಿ ಬರ್ತಾಯಿದ್ದಾರೆ. ಒಬ್ಬಳು ಹಾಸನ ತನಕ ಬರ್ತಾಳೆ, ಅವಳು ಇವಳು ಹೊರಟಿದ್ದಾರೆ. ಹಾಗಾಗಿ ಐದು ಗಂಟೆಗೆ ಹೊರಡ್ತೀವಿ ಅಂತ ಹೇಳಿದ್ಲು. ಆಮೇಲೆ ಫೋನ್ ಮಾಡಿದ್ದೆ ನಾನು. ರಷ್ಯನ್ ಅಷ್ಟೊಂದು ಇರಲಿಲ್ಲಂತೆ, ಸೀಟೆಲ್ಲ ಸಿಕ್ತಂತೆ, ಆದರೆ ಯಾವಾಗಲೂ ಇರುತ್ತಲ್ವ ಅಷ್ಟು ಖಾಲಿ ಇರಲಿಲ್ಲಂತೆ, ಅದು ರಶ್ಶೇ ಇತ್ತಂತೆ. ನಾನು ಚಿನ್ನಿಗೆ ಬರಬೇಕಿದ್ರೆ ಒಂದು ಸ್ವಲ್ಪ ಹೂವಿನ ಹಾರ ಆ ಥರದ್ದೇನಾದರೂ ಇದ್ದರೆ ಮೈಸೂರಲ್ಲಿ ಮಾರ್ಕೆಟಲ್ಲಿ ಚೆನ್ನಾಗಿರುತ್ತಲ್ವ ತೊಗೋಬಾ ಅಂದಿದ್ದೆ. ಅವಳಿಗೆ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ತರಲಿಲ್ಲ ಅಂತ ಹೇಳಿದ್ಲು. ಆಮೇಲೆ ನಾನು ಈ ಮಧ್ಯೆ ಬರಬೇಕಿದ್ರೆ ಒಂದೊಂದು ಸಲ ತರಕಾರಿ ಎಲ್ಲ ಮಾರ್ತಿರ್ತಾರೆ, ಆವಾಗಲೂ ಕೂಡ ಹೂವು ಯಾರಾದರೂ ಮಾರಿದ್ರೆ ತೊಗೋಬಾ ಅಂತ ಹೇಳ್ತೀನಿ. ಕೆಲವೊಂದು ಸಲ ಮಲ್ಲಿಗೆ ಹೂವನ್ನ ಮಾರೋದಕ್ಕೆ ಬರ್ತಾರಂತೆ, ಯಾವಾಗಲೂ ಏನಲ್ಲ, ಯಾವಾಗಾದರೂ ಒಂದೊಂದು ಸಲ ಬರ್ತಾರೆ ಅಂತ ಹೇಳಿದ್ಲು. ಇವತ್ತು ಬಂದಿರಲಿಲ್ವಂತೆ. ಆಮೇಲೆ ಅವಳು ಮಲಗಿದ್ಲಂತೆ. ಬೆಳಗ್ಗೆ ಬೇಗ ನಾಲ್ಕು ಗಂಟೆಗೆ ಎದ್ದು ರೆಡಿ ಆಗಬೇಕಲ್ವ, ಹಾಗಾಗಿ ಮಲಗಿಬಿಟ್ಟಿದ್ವಿ ನಾನು ಮತ್ತು ನನ್ನ ಫ್ರೆಂಡ್ ಅಂತಲೂ ಹೇಳಿದ್ಲು. ಸುಮಾರು ಹೊತ್ತಾದ ಮೇಲೆ ಫಸ್ಟು ನಾನು ಫೋನ್ ಮಾಡಿದಾಗ ಅವಳು ಫೋನ್ ತೆಗಿಲಿಲ್ಲ. ನಂಗೊಂದು ಸಲ ಹೆದರಿಕೆ ಆಯಿತು. ನಮ್ಮನೆಯವ್ರು ಮಾಡಿದ್ರಂತೆ ಹೋಗಬೇಕಿದ್ರೆ, ಆವಾಗ ಅವ್ರಿಗೆ ಹೇಳಿದ್ರಂತೆ, ಆದರೆ ನಮ್ಮನೆಯವ್ರು ನಂಗೆ ಹೇಳಿರಲಿಲ್ಲ. ಆಮೇಲೆ ನಾನು ಮಾಡಿದಾಗ ಒಂದು ಸಲ ಎತ್ತಲಿಲ್ಲ. ಆಮೇಲೆ ಮತ್ತೊಂದು ಸಲ ಅವಳೇ ಮಾಡಿದ್ಲು, ಇಲ್ಲ ಮಲಗಿದ್ದೆ ನಾನು ಅಂತ ಹೇಳಿದ್ಲು. ಅದು ಒಬ್ಬೊಬ್ಬರೇ ಬಂದರೆ ನಮಗೆ ಭಯ ಆಗುತ್ತೆ, ಫೋನ್ ಏನಾದರೂ ಎತ್ತಿಲ್ಲ ಅಂದರೆ. ಇಬ್ಬರು ಇದ್ರಲ್ವ, ಹಾಗಾಗಿ ನಂಗೆ ಅಷ್ಟು ಭಯನೂ ಏನಾಗಲಿಲ್ಲ. ಇವಾಗ ಸಿಗ್ತಾಳೆ ಅವಳು, ಇನ್ನೊಬ್ಬಳು ಫ್ರೆಂಡು ಕೂಡ ಯಾವಾಗಾದರೂ ಅಪರೂಪಕ್ಕೆ ಸಿಗ್ತಾಳೆ, ಹಾಗಾಗಿ ಅವರಿಬ್ಬರು ಬರ್ತಾರೆ. ಅಂದರೆ ಅಟ್ಲೀಸ್ಟ್ ಅವ್ರು ಹಾಸ್ಟೆಲಿಂದ ಬಂದರೆ ಸಾಕು, ನಮಗೆ ಟ್ರೈನಿಗೆ ಕುತ್ಕೊಂಡ್ಮೇಲೆ ಅಷ್ಟು ಭಯ ಅನಿಸಲ್ಲ. ಬೆಳಗ್ಗೆ ಬೇಗ ಎದ್ದು ಬರಬೇಕಲ್ವ, ಆಟೋದಲ್ಲೆಲ್ಲ ಹೆದರಿಕೆ ಆಗುತ್ತೆ. ಹಾಗಾಗಿ ಹಾಗೆ ಈಗ ಪಲ್ಯ ಕೂಡ ಆಯಿತು. ಜಸ್ಟ್ ಏನಿಲ್ಲ, ಒಗ್ಗರಣೆಯಲ್ಲಿ ಈರುಳ್ಳಿ ಮತ್ತು ಬದ್ ಬದನೆಕಾಯಿ ಎಲ್ಲ ಇದು ದೊಡ್ಡ ಮೆಣಸನ್ನು ಹುರ್ಕೊಂಡು ಆನಂತರ ರುಬ್ಬಿರೋ ಖಾರ ಹಾಕಿ ಉಪ್ಪು ಹುಳಿ ಹಾಗೆ ಸ್ವಲ್ಪ ಬೆಲ್ಲ ಹಾಕಿದೆ. ನನಗೆ ಖಾರ ಸರಿ ಇತ್ತು, ಚಿನ್ನಿನೂ ಖಾರ ಅಂದ್ಲು, ನಮ್ಮ ಮನೆಯವರು ಖಾರ ಆಗಿದೆ ಸ್ವಲ್ಪ ಅಂತ ಹೇಳಿದ್ರು. ಆನಂತರ ಕೊನೆಗೆ ನಾನು ಸ್ವಲ್ಪ ಸಾಂಬಾರು ಪುಡಿನ ಹಾಕಿದ್ದೀನಿ. ನೀವು ರುಬ್ಬೋದಕ್ಕೇ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ರುಬ್ಬೋದಕ್ಕೇ ಜಾಸ್ತಿಯಾಗಿ ಹಾಕ್ತೀನಿ. ಹಾಗೆ ಚಿನ್ನಿ ವಾಪಸ್ ಹೋಗಬೇಕಿದ್ರು ಕೂಡ ಹುರುಳಿ ಸಾರು ಮಾಡಿ ಕುದಿಸಿ ಇಡು ಮಮ್ಮಿ, ಅದು ಕುದ್ದಂಗೂ ರುಚಿ ಆಗುತ್ತಲ್ವ ಹಾಗಾಗಿ ಅಂತ ಹೇಳಿದ್ಲು. ಅದಕ್ಕೇ ನಿನ್ನೆ ರಾತ್ರಿಯೇ ಹುರುಳಿನ ನಾನು ಬೇಯೋದಕ್ಕೆ ಹಾಕಿ,
ಅಂದರೆ ಕಟ್ಟು ದಪ್ಪ ಬರುತ್ತೆ ಅಂತ ನೆನ್ನೆನೇ ನಾನು ಬೇಯಿಸ್ಕೊಂಡಿದ್ದೆ. ಬೆಳಗ್ಗೆ ನಾನು ಅದಕ್ಕೆ ಉಪ್ಪು ಹುಳಿ ಹಾಕಿದ್ದೀನಿ. ಒಗ್ಗರಣೆಗೆ ಏನೂ ಇಲ್ಲ, ಬರೀ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಹಸಿಮೆಣಸನ್ನ ಹಾಕಬೇಕು. ನಾನು ಹಸಿಮೆಣಸು ಬದಲು ಸ್ವಲ್ಪ ಸೂಜಿ ಮೆಣಸು ಹಾಕ್ತೀನಿ, ಯಾಕಂದರೆ ಚಿನ್ನಿ ಒಯ್ಬೇಕಿದ್ರೆ ಅದು ಬಾಟ್ಲಲ್ಲಿ ಹಾಕ್ಕೊಂಡು ಒಯ್ತಾಳೆ, ಹಾಗಾಗಿ ಅದು ಒಂಥರ ಹಾಕಬೇಕಿದ್ರೆ ಸರಿ ಅನಿಸಲ್ಲ. ಹಾಗಾಗಿ ನಾನು ಹಸಿಮೆಣಸನ್ನ ನಾನು ಸೂಜಿ ಮೆಣಸು ಹಾಕ್ತೀನಿ, ಇವತ್ತು ಹಾಕ್ತೀನಿ. ಇಲ್ಲಾಂದರೆ ಅದು ಖಾರ ಇದ್ದರೂ ಕೂಡ ಚೆನ್ನಾಗಿರುತ್ತೆ. ನಾನು ಸೂಜಿ ಮೆಣಸು ಹಾಕಿದ್ಮೇಲೆ ಒಂದೇ ಸಲ ಹಾಗೆ ಫ್ರೈ ಮಾಡಿ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಮನೆ ತುಂಬ ಘಾಟಾಗಿಬಿಡುತ್ತೆ. ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಒಂದು ಅರ್ಧ ಕೆ ಜಿಯಷ್ಟು ಹುರುಳಿನ ನೆನೆಸಿದ್ದೆ. ಅದು ಕುದ್ದು ಕುದ್ದು ಸ್ವಲ್ಪ ಗಟ್ಟಿ ಆದರೆ ಚೆನ್ನಾಗಾಗುತ್ತೆ. ಅಲ್ಲಿ ಹಾಸ್ಟೆಲಲ್ಲಿ ಅವರಿಗೆ ಇಂಡಕ್ಷನ್ ಇದೆ, ಅಂದರೆ ಅಡುಗೆ ಮನೇಲಿ ಇಂಡಕ್ಷನ್ ಇದೆ, ಏನಾದರೂ ಮ್ಯಾಗಿ ಗೀಗಿ ಎಲ್ಲ ಮಾಡ್ಕೋಬಹುದು. ಹಾಗಾಗಿ ಹುರುಳಿ ಸಾರು ಮಾಡಿಕೊಡು ಮಮ್ಮಿ, ನಾನು ಬಿಸಿ ಮಾಡಿ ಇಟ್ಕೊತೀನಿ ಅಂತ ಹೇಳಿದ್ಲು. ಹಾಗೆ ರೊಟ್ಟಿ ಉಳ್ಳೆ ಕೂಡ ಆಯಿತು. ನಾನು ಎದ್ದೊಳೆ ವಾಷಿಂಗ್ ಮಷಿನ್ಗೆ ಬಟ್ಟೆನ ಹಾಕಿದ್ದೆ ಮತ್ತು ಒಣಗಿಸಿರೋ ಬಟ್ಟೆಗಳನ್ನ ಪೂರ್ತಿ ತೆಗೆದಿದ್ದೀನಿ. ಈಗ ಬಟ್ಟೆನ ಒಣಗಿಸ್ತಾ ಇದ್ದೀನಿ. ಮಳೆ ಅಂದರೆ ಆ ಥರ ಮಳೆ ಬರ್ತಾಯಿತ್ತು, ದಬ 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 ಅಂತ ಮಳೆ ಸುರಿತಾನೇ ಇತ್ತು. ನಾನು ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಬೇಗ ಬೇಗ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಚಿನ್ನಿ ಬರೋದ್ರೊಳಗೆ ನನ್ನ ಕೆಲಸಗಳೆಲ್ಲ ಆಗಬೇಕು ಅಂತ ಹೇಳಿ ಕೆಲಸನ ನಾನು ಬೇಗ ಮುಗಿಸ್ಕೊತಾ ಇದ್ದೀನಿ. ಅದಕ್ಕೆ ಬೆಳಗ್ಗೆ ಎದ್ದೊಳೆ ನಾನು ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿದ್ದೆ. ಅದನ್ನು ಈಗ ಹೋಗಿ ಒಣಗಿಸಿ ಬಂದೆ. ಬಟ್ಟೆಗಳು ತೆಗ್ದಿರೋದನ್ನು ಕೂಡ ಮಡಚಿ ಎಲ್ಲ ಮೇಲ್ಗಡೆ ಕ್ಲೀನ್ ಮಾಡಿ ನಾನು ಕೆಳಗಡೆ ಬರೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನು ರೊಟ್ಟಿ ಉಳ್ಳೆ ಎಲ್ಲ ಮಾಡಿಟ್ಟು ಹೋಗಿದ್ದೆ. ಅವ್ರು ಬಂದ ತಕ್ಷಣ ಬಿಸಿ ಬಿಸಿ ರೊಟ್ಟಿ ಮಾಡೋಣ ಅಂತ. ರೊಟ್ಟಿನೂ ನಾನು ಇವತ್ತು ಜಾಸ್ತಿ ಮಾಡಿರಲಿಲ್ಲ, ತುಂಬ ಕಮ್ಮಿನೇ ಮಾಡಿದ್ದೆ. ನನಗೆ ಇದು ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಇಷ್ಟ ಅಲ್ವಾ, ಹಾಗಾಗಿ ನಾನು ಮಧ್ಯಾಹ್ನನೂ ನಾನು ಚಿನ್ನಿ ಇಬ್ಬರು ರೊಟ್ಟಿನೇ ತಿನ್ನೋಣ ಅಂತ ಮಾತಾಡ್ಕೊಂಡಿದ್ವಿ. ಆಮೇಲೆ ನಮ್ಮ ಮನೆಯವರು
ನಿನ್ನೆ ಸಾರಿತ್ತಲ್ವ ಅದು ಬೇಡ ಅಂದರು. ಅದಕ್ಕೆ ಆಮೇಲೆ ಚಿನ್ನಿನೂ ತಿಂತಾಳೇನೋ ಅಂತ ಸ್ವಲ್ಪನೇ ಸ್ವಲ್ಪ ನಾನು ಫ್ರೈಡ್ ರೈಸ್ನ ಮಾಡಿದ್ದೆ. ಆದರೆ ಚಿನ್ನಿ ತಿನ್ನಲಿಲ್ಲ, ಅವಳು ಹುರುಳಿ ಸಾರು ಅನ್ನನೇ ಊಟ ಮಾಡಿದ್ಲು, ಚೆನ್ನಾಗಿದೆ ಅಂತ ಹೇಳಿ ಸ್ವಲ್ಪ ಎರಡು ರೊಟ್ಟಿ ತಿಂದು ಸ್ವಲ್ಪ ಹುರುಳಿ ಸಾರು ಅನ್ನನ ಊಟ ಮಾಡಿದ್ಲು. ನಮ್ಮ ಮನೆಯವರು ಅದು ಫ್ರೈಡ್ ರೈಸ್ ಮಾಡಿದ್ದೆ, ಅದು ರೆಸಿಪಿ ನಾನು ಅವತ್ತು ಶ್ರೇ ಚಿನ್ನಿ ಸಾರಿ ಶ್ರೇಯು ಅಲ್ಲ ಚಿನ್ನಿ ಬಂದಾಗ ಮಾಡಿದ್ದೆ ಅಲ್ಲ, ಅದೇ ಥರ ಸ್ವಲ್ಪ ಮಾತ್ರ ಮಾಡಿದ್ದೆ, ತುಂಬ ವೆಜಿಟೇಬಲ್ಸ್ ಎಲ್ಲ ಹಾಕಿಬಿಟ್ಟು ಮಾಡಿದ್ದೆ. ಮತ್ತು ಚಿನ್ನಿ ಅವಳು ಅಲ್ಲಿ ಊಟ ತಿಂಡಿ ಏನೂ ಮಾಡಲ್ಲ, ತಿಂಡಿ ಊಟ ಅಲ್ಲ ತಿಂಡಿ ತಿನ್ನಲ್ವಲ್ಲ, ಹಶು ಅಂತಾಳೆ ಅಂತ ನಾನು ಜೋಳನ ಬೇಯಿಸಿ ಕೊಟ್ಟೆ. ನಮ್ಮನೆಯವ್ರು ಜೋಳ ತಂದು ಎರಡು ದಿನ ಆಗಿತ್ತು ಆಲ್ರೆಡಿ, ಜೋಳ ಟೇಸ್ಟೇ ಇರಲಿಲ್ಲ ಜೋಳ, ಅದು ಬೇಯಿಸಿದ್ದೆ ನಾನು, ಅವಳಿಗೆ ಅರ್ಧ ಕೊಟ್ಟೆ, ನಾನು ಅರ್ಧ ಇಟ್ಕೊಂಡೆ. ಅವಳು ಕೂಡ ತಿಂದಿರಲಿಲ್ಲ, ನಾನು ತಿಂದೆ, ಯಾಕೋ ಗೊತ್ತಿಲ್ಲ ಅಷ್ಟು ರುಚಿ ಇರಲಿಲ್ಲ. ಇವತ್ತು ರೊಟ್ಟಿ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಪೂರಿ ಪೂರಿ ಥರ ಉಬ್ತಾಯಿತ್ತು ರೊಟ್ಟಿಗಳೆಲ್ಲ. ಹಾಗೆ ತಿಂಡಿ ಕೂಡ ಆಯಿತು. ನಾನು ಚಿನ್ನಿ ಫೋನ್ ಮಾಡಿದ್ದೆ, ಅವಳ ಹತ್ರ ಮಾತಾಡ್ತಾಯಿದ್ದೆ. ನಮ್ಮನೆಯವ್ರು ಕಾಫಿ ಮಾಡ್ಕೊಂಡು <laughs> ಮಾಡಿದರು, ನಾನು ಬೇಡ ಆಗಿತ್ತು ನನಗೆ. ನಾನು ಒಂದೂವರೆ ರೊಟ್ಟಿಯಷ್ಟು ತಿಂದೆ. ನಾ ರೊಟ್ಟಿ ಮಾಡೋದಿತ್ತು, ನಾನು ನಮ್ಮನೆಯವ್ರು ತಿಂಡಿ ತಿನ್ನು ತಿನ್ನು ಅಂದರು, ಹಂಗಾಗಿ ತಿಂಡಿ ತಿಂದು ಆಮೇಲೆ ಉಳಿದಿರೋ ರೊಟ್ಟಿನ ನಾನು ಮಾಡ್ತಾಯಿದ್ದೀನಿ. ಇವತ್ತು ತುಂಬ ಅಂದರೆ ತುಂಬಾ ಮಳೆ ಇತ್ತು. ಟೈಮ್ ನೋಡ್ಬೋದು ಹನ್ನೆರಡು ಕಾಲಾಯಿತು. ಆಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ಬೇರೆ ಏನೂ ಕೆಲಸ ಇರಲಿಲ್ವಲ್ಲ, ಹಾಗಾಗಿ ಬರೀ ನೆಲ ಒರೆಸೋದು ಸ್ನಾನ ಮಾಡೋದು ಆಗಿತ್ತು. ನಮ್ಮದು ಸಿಲಿಂಡರ್ ಖಾಲಿಯಾಗಿತ್ತು, ಸಿಲಿಂಡರ್ ಕೊಡೋದಕ್ಕೆ ಅಂತ ಬಂದಿದ್ದರು. ಆದರೆ ನಾವು ಖಾಲಿ ಸಿಲಿಂಡ್ರನ್ನ ತಂದು ಇಟ್ಟಿರಲಿಲ್ಲ ಎದುರುಗಡೆ, ಅಲ್ಲಿ ಎಲ್ಲಿತ್ತೋ ಅಲ್ಲೇ ಇತ್ತು ಸಿಲಿಂಡರ್ ಇರಲೇನೆ. ನನಗೆ ಆಗೋದಿಲ್ಲ ಅಂತ ಹೇಳಿದೆ ನಮ್ಮ ತಂದು ಕೊಡೋರಿಗೆ. ನಮ್ಮ ಮನೆಯವ್ರು ತಂದು ಕೊಡ್ತಾರೆ, ನೀವು ಬೇಕಿದ್ದರೆ ಹೋಗಿ ಅಂದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಚಿನ್ನಿನ ಕರ್ಕೊಂಡು ಬಂದರು. ನಾನು ಫೋನ್ ಮಾಡಿದೆ ಎಲ್ಲಿದ್ದೀರಾ ಅಂತ, ಇಲ್ಲ ಇಲ್ಲೇ ಪೇಟೆಯಲ್ಲೇ ಇದ್ದೀವಿ ಅಂದೆ. ಆಮೇಲೆ ಅವರು ಕಾಯ್ತಾಯಿದ್ರು, ಒಂದು ಐದು ನಿಮಿಷ ತಡೀರಿ ಬರ್ತಾರೆ ಅಂತ. ಆಮೇಲೆ ನಮ್ಮ ಮನೆಯವ್ರು ಬಂದವರು ಖಾಲಿ ಸಿಲಿಂಡರ್ ತೆಗೆದು ಕೊಟ್ಟರು. ಮನೆ ಒಳಗಾದರೆ ನಾನೇ ತೆಗೆದು ಹೊರಗಡೆ ಇಡ್ತಾಯಿದ್ದೆ ಶೆಡ್ ಒಳಗಡೆ. ಇವಾಗ ನನಗೆ ಅದು ಆ ಕಡೆ ಸೈಡಿಗಿದೆಯಾ, ಹಾಗಾಗಿ ನಾನು ಅದನ್ನು ತೆಗಿಯೋಕ್ಕೆ ಹೋಗಲಿಲ್ಲ, ನನಗೆ ಅಲ್ಲಿಂದ ತರೋಕ್ಕೆ ಕಷ್ಟ ಆಗುತ್ತೆ, ದೂರ ಆಗುತ್ತೆ ಅಂತೇಳಿ. ಆಮೇಲೆ ನಮ್ಮ ಮನೆಯವರೇ ತಂದು ಕೊಟ್ಟರು. ಅವ್ರಿಗೆ ನಾನು ಎರಡು ಮೂರು ದಿನದಿಂದ ಹೇಳ್ತಾ ಇದ್ದೆ ಸಿಲಿಂಡ್ರ್ ಬುಕ್ ಮಾಡಿದಾಗಿಂದನೂ ತಂದಿಡಿ ತಂದಿಡಿ ಅಂತ. ನಮ್ಮ ಮನೆಯವ್ರು ಸೋಮಾರಿತನ ಮಾಡಿದ್ರು. ಅದ್ರ ಕೀ ಬೇರೆ ನಂಗೆ ಗೊತ್ತಿಲ್ಲ, ಅದು ಒಂದು ನೂರ ಎಂಟು ಕೀ ಇದ್ದಾವೆ ಅದರಲ್ಲಿ. ನನಗೆ ಎರಡು ಮೂರು ಕೀ ಕೊಟ್ಟೆ, ಇದಲ್ಲ ಇದಲ್ಲ ಅಂದರು. ಆಮೇಲೆ ನೀವೇ ತೆಗೀರಿ ತಗೊಳ್ರಿ ಅಂದೆ. ಆಮೇಲೆ ಅವರು ಕೀ ತೆಗೆದ್ಬಿಟ್ಟು ಸಿಲಿಂಡ್ರನ್ನ ತೆಗೆದು ಕೊಟ್ಟರು. ಅಷ್ಟೊತ್ತಿಗೆ ಚಿನ್ನಿ ಕೂಡ ಬಂದಳು. ಅವಳು ಬರೀ ಕೈಕಾಲು ಮುಖ ತೊಳೆದು ಬಂದು ತಿಂಡಿ ತಿಂತೀನಿ ಅಂತ ಈಗ ತಿಂಡಿನ ತಿಂತಾ ಇದ್ದಾಳೆ.
ಯಾಕಂದ್ರೆ ಅಂದರೆ ಇದೊಳ್ಳೆ ಏನು ತಿಂದಿರಲಿಲ್ಲ, ಜ್ವರ ಎಲ್ಲ ಬಂದರೂ ಒಂಚೂರು ತಿನ್ನೋದು ಅನ್ಸಲ್ಲ. ಇದ್ದಂಗೆ ಇಲ್ಲ.
ನಿಂಗೆ ಬೇಜಾರಾಗುತ್ತಲ್ಲ. ಏನೋ ನನಗಂತ ಏನು ಡಿಫ್ರೆನ್ಸ್ ಕಾಣ್ತಾ ಇಲ್ಲ, ನೀನು ತಿನ್ನೋದು.
ಮೊನ್ನೆ ಏನ ದಪ್ಪ ಏನು ಕಾಣಲ್ಲ ತಾನೆ, ಕರೆಕ್ಟ್ ಇದ್ದೀನಿ. ಇಲ್ಲ ಅಲ್ಲಿ ಏನೇ ಚಿನ್ನಿ ಗೊಡವೆ ಉದ್ದಂಗೆ ಊದ್ಬಿಟ್ಟೈತೆ ಮುಖ.
ನೀವು ಅನ್ನ ಸಾರು ಊಟ ಮಾಡ್ತೀರಾ? ಚಿನ್ನಿ ಖಾರ ಖಾರ ಅಂತ ಇದ್ಲು, ಅದಕ್ಕೇ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿನ್ನು ಅಂತ ಸಕ್ಕರೆ ಹಾಕಿ ಹಾಕಿದೆ ಅವಳಿಗೆ ನಾನು.
ಖಾರ ಏನಿಲ್ಲ, ಸರಿ.
ಅದೇನು ಎಷ್ಟು ಖಾರ ಇದೆ ಅಂತಿದ್ಲು, ಖಾರ ಏನು ಇರಲಿಲ್ಲ. ಹಾಗೆ ನಮ್ಮ ಮನೆಯವರಿಗೆ ಸ್ವಲ್ಪನೇ ಫ್ರೈಡ್ ರೈಸ್ ಮಾಡಿದ್ದೆ ಅಲ್ವಾ, ಅದನ್ನು ಚಿನ್ನಿನೂ ತಿಂದ್ಲು. ಅದ್ರ ಸ್ವಲ್ಪ ಖಾರ ಇತ್ತು, ಅದನ್ನು ಖಾರ ಅಲ್ಲ ಅದೊಂದು ಸ್ವಲ್ಪ ಉಳಿದಿತ್ತು, ಅದು ಗೊಜ್ಜು ಥರ ಮಾಡಿ ನಾನು ಕಲಿಸ್ತೀನಲ್ವ, ಹಾಗೆ ಉಳಿದಿತ್ತು, ಅದನ್ನು ತೆಗೆದು ಇಟ್ಟೆ. ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಟೆ. ಹಾಗೆ ಮೈಸೂರಿಂದ ಮಗಳು ಮಮ್ಮಿಗೆ ಏನು ತಂದಿದ್ದಾಳೆ ನೋಡಿ. ಅವಳು ಅವತ್ತೊಂದಷ್ಟು ತರಕಾರಿಗಳನ್ನೆಲ್ಲ ಆರ್ಡ್ರ್ ಹಾಕಿದ್ಲು. ಅದರಲ್ಲಿ ನನಗೆ ಶುಂಠಿ ಬೇಕು ಅಂತ ಹೇಳಿದೆ. ಏನಾದ್ರು ಬೇಕಾ ಕೇಳಿದ್ಲು ಅವಳು. ನನ್ನ ಹತ್ರ ಶುಂಠಿ ಖಾಲಿಯಾಗಿತ್ತು, ಹಾಗಾಗಿ ಶುಂಠಿನೇ ತೊಗೋಬಾ ಅಂತ ಹೇಳಿದೆ. ಹಾಗಾಗಿ ಇದು ಶುಂಠಿ ತಂದಿದ್ದಾಳೆ. ಅದಷ್ಟಕ್ಕೆ ನಲವತ್ತು ರೂಪಾಯೋ ಮೂವತ್ತು ರೂಪಾಯೋ ಅಂತ ಹೇಳಿದ್ಲು. ಹಾಗೆಯೇ ನಾಳೆ ವ್ಲಾಗಲ್ಲಿ ಈ ವಿಡಿಯೋ ಬರುತ್ತೆ. ಎಲ್ಲಿ ಏನು ಎತ್ತ ಅನ್ನೋದನ್ನು ನೀವು ಗೆಸ್ ಮಾಡ್ತಾ ಇರಿ. ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ಅವತ್ತೇ ಪೋಸ್ಟ್ ಕೂಡ ಮಾಡಿದ್ದೆ. ನಾಳೆ ವ್ಲಾಗಲ್ಲಿ ಈ ವಿಡಿಯೋನೇ ಬರುತ್ತೆ, ನೀವು ಇಂಟ್ರೆಸ್ಟ್ ಇರೋರು ಈ ವಿಡಿಯೋನ ನೋಡ್ಬೋದು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.